ರಾಜಕೀಯವಾಗಿ ನಾವು ತಗೊಂಡಿರುವಂತಹ ತೀರ್ಮಾನಗಳಿಂದ ಜನರ ಆಶೀರ್ವಾದ ನಮಗಿರೋದ್ರಿಂದ ಆ ಕೆಲಸಗಳನ್ನ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಮಾಡಿದ್ರಲ್ಲಿ ಬಹುತೇಕ ನನಗೆ ಯಶಸ್ಸನ್ನು ಸಿಕ್ಕಿದೆ. ಇನ್ನು ಕೆಲವೊಂದು ಆಗಬೇಕಾಗಿರುವಂಥದ್ದು ಕ್ರಮೇಣ ಆಗುತ್ತೆ ಅನ್ನೋ ವಿಶ್ವಾಸ ನನಗಿದೆ.
ಸಿಎಂ ಬದಲಾವಣೆ, ಅಧ್ಯಕ್ಷರ ಬದಲಾವಣೆ ಚರ್ಚೆಗಳೇನಾದ್ರು,
ಇಲ್ಲ, ಆ ವಿಚಾರಗಳು ಯಾವುದು ಚರ್ಚೆ ಆಗಲ್ಲ.
ಅಭಿಪ್ರಾಯ ಏನಾದ್ರು ಕೇಳಿದ್ರು?
ಯಾಕಂತ ಹೇಳಿದ್ರೆ ನಾವೆಲ್ಲರೂ ಶಾಸಕರು ಜೊತೆ ಕೂಡಿದಾಗ ನಾವು ತೀರ್ಮಾನ ಅಂಥದ್ದೇನೋ ಇದ್ದಾಗ ನಾವು ಮಾತಾಡ್ತೇವೆ. ಇಲ್ಲಿ ಸರ್ಕಾರದಲ್ಲಿ ಬದಲಾವಣೆ ತರುವಂಥದ್ದು, ಸಚಿವ ಸ್ಥಾನ ಆಕಾಂಕ್ಷಿಗಳು, ಇದೆಲ್ಲ ಯಾವುದು ಚರ್ಚೆ ಆಗಿಲ್ಲ. ಆ ವಿಚಾರ ನಾವು ವರಿಷ್ಠರ ಹತ್ರನೇ ಮಾತಾಡ್ತೀವಿ. ಇವತ್ತು ಪ್ರಧಾನ ಕಾರ್ಯದರ್ಶಿಗಳು ಕರ್ನಾಟಕದ ಸಂಘಟನೆ ಮತ್ತು ಕರ್ನಾಟಕದ ಸರ್ಕಾರ ತರುವಂಥದ್ರಲ್ಲಿ ಬಹಳ ಅವರ ಪ್ರಯತ್ನ ಇದ್ದಿದ್ದರಿಂದ ಸರ್ಕಾರ ನಡೀತಾ ಇರುವಂಥ ರೀತಿ ಎರಡು ವರ್ಷ ಪೂರೈಸಿರುವಂಥ ಹಿನ್ನೆಲೆಯಲ್ಲಿ ಯಾವ್ಯಾವ ಸಮಸ್ಯೆಗಳಿದೆ ಅನ್ನೋದನ್ನು ಕೇಳಿದ್ದಾರೆ. ಅದಕ್ಕೆ ನಾವು ನಮ್ಮಲ್ಲಿ ಇದ್ದಂತಹ ಕೆಲವು ಸಲಹೆಗಳನ್ನು ಕೊಟ್ಟಿದ್ದೇವೆ. ನನ್ನ ಕ್ಷೇತ್ರಕ್ಕೆ ಸಂಬಂಧಿಸಿದಂತಹ ಅನೇಕ ವಿಚಾರಗಳು ಅವರ ಜೊತೆ ಹಂಚಿಕೊಂಡಿದ್ದೇನೆ. ಸಂಬಂಧಪಟ್ಟವರಿಗೆ ಮಾತಾಡಿ ಇದನ್ನು ಮಾಡಿಸ್ತೇನೆ ಅನ್ನೋ ಮಾತನ್ನು ಹೇಳಿ.
ಅಲ್ಲ, ಸಚಿವ ಸಚಿವರ ಕಾರ್ಯವೈಖರಿ ಇದೆಯಲ್ಲ, ಸರ್ಕಾರದ ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಮತ್ತು ಜನರಿಗೆ ಏನ್ ಕಾಂಟ್ರಿಬ್ಯೂಷನ್ ಮಾಡ್ತೀವಿ ಅಂತ ಅನ್ನೋದು ಹೆಲ್ಪ್ ಆಗುತ್ತೆ. ಹಾಗೆ ಸಚಿವರ ಕಾರ್ಯವೈಖರಿನೂ ಸಹ ಅಸೆಸ್ ಮಾಡುವಂತ ವಿಧಾನ ಇದಾಗಿಲ್ವಾ ಸರ್ ಇದು?
ಇಲ್ಲ, ಈಗಾಗಲೇ ನಾವು ಯಾವ್ಯಾವ ಇಲಾಖೆಯಲ್ಲಿ ಪೆಂಡೆನ್ಸಿ ಜಾಸ್ತಿ ಇದೆ ಅನ್ನೋದನ್ನು ಮಾತಾಡಿದ್ವಿ. ಅದು ಅರ್ಥ ಮಾಡಿಕೊಂಡು ಎಲ್ಲರ ವಿಚಾರಗಳನ್ನ ಕೂಡೀಕರಿಸಿ ಅವ್ರು ಏನು ತೀರ್ಮಾನ ತಗೋತಾರೆ ನಂತರ ಅದು. ಆದರೆ ನನಗೆ ಯಾವುದೇ ರೀತಿಯಲ್ಲಿ ನಾನು ಅಸಮ ಅಸಮಾಧಾನ ಆಗಿರಲಿ ಅಥವಾ ಖುಷಿಯಾಗಿರಲಿ ಅದನ್ನು ವ್ಯಕ್ತಪಡಿಸೋಕ್ಕಲ್ಲ. ನನ್ನ ಕೆಲಸ ನಾನು ಮಾಡ್ತೇನೆ.